Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನನ್ನ ಫಸ್ಟ್ ಬಾಡಿ ಬಿಲ್ಡಿಂಗ್ ಡೆಬ್ಯೂನ ನಾನು ಕೂರ್ಗಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು.
ಸಕ್ಸಸ್ಫುಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಮ್ ಎಲ್ ಎ ಶಾಸಕ ಪೊನ್ನಣ್ಣ ಸರ್ ಅವರು ಈ ಆಶೀರ್ವಾದದಿಂದ ನಾವು ಈ ಪ್ರೋಗ್ರಾಮನ್ನು ನಾವು ಇದು ಮಾಡಿದ್ದೀವಿ.
ಇವತ್ತಿನ ಈ ಐದು ಅಡಿ ಇರೋಂತಹ ಟ್ರೋಫಿನ ನಮ್ಮ ಜಗದೀಶ್ ಅವ್ರು ತಗೊಂಡೋಗ್ತಾರೆ.
ಆಲ್ ಓವರ್ the state, ಎಲ್ಲ ಸ್ಟೇಟಿಂದ ನಮ್ಮ ಊರಿಗೆ ಬರ್ತಾ ಇದ್ದಾರೆ. ಇದೊಂದು ಹೆಮ್ಮೆಯ ವಿಷಯ.
ಫಸ್ಟ್ ಬಾಡಿ ಬಿಲ್ಡಿಂಗು ಇದು ಫಸ್ಟ್ ಟೈಮ್ ನಮ್ಮ ರಫೀಕ್ ರಫೀಕ್ ಕಮ್ ರಫೀಕ್.
ಇಟ್ಟು ಈ ತ್ರೀ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೀರಿ.
ಕಾರ್ಯಕ್ರಮದ ಬಗ್ಗೆ ಇವಾಗ ಎರಡು ಮಾತಾಡಲು ಇಚ್ಛಿಸುತ್ತೇನೆ.
ಈ ಕಾರ್ಯಕ್ರಮ ಆಗಬೇಕು ಅಂದರೆ I think one of the main backbone ನಮಗೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ಇವತ್ತು ನಾನು ಕೊಡಗಿನ ಗಡಿ ಭಾಗವಾದಂಥ ಆನೆ ಚೌಕರ್ನಲ್ಲಿದ್ದೀನಿ. ಇವತ್ತು ಏನು ಒಂದು ವಿಶಿಷ್ಟವಾದಂಥ ಎರಡನೇ ಎಡಿಷನ್ ಕಾರ್ಯಕ್ರಮವನ್ನು ಪಿಟ್ನೆಸ್ ಮಂತ್ರ ಏನು ಗೋಣಿಕೊಪ್ಪಲಿನ ಪ್ರತಿಷ್ಠಿತ ಏನು ಬಾಡಿ ಬಿಲ್ಡಿಂಗ್ ಇದೆ, ಆ ಒಂದು ಸಂಸ್ಥೆ ನಡೆಸ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ಜಗದೀಶ್ ಗೌಡ ಅಂತ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ನಾನೊಬ್ಬ international athlete. So three times Mister India ಮಾಡಿದ್ದೀನಿ. ಇದಕ್ಕೂ ಮುಂಚೆ ಮೆನ್ಸ್ ಫಿಸಿಕಲ್ ಕಂಪೀಟ್ ಮಾಡ್ತಾ ಇದ್ದೆ. ಇದೇ ಫಸ್ಟ್ ಟೈಮ್ ಬಾಡಿ ಬಿಲ್ಡಿಂಗಲ್ಲಿ ಕಂಪೀಟ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ಇಯರ್ ನಾನು ಫಿಟ್ನೆಸ್ ಮಂತ್ರ ಕ್ಲಾಸಿಕ್ ಆರ್ಗನೈಸ್ ಮಾಡಿದ್ದು ನೋಡಿದ್ದೆ. ರಫೀಕ್ ಭಾಯ್ ಅವರು ತುಂಬ ಪ್ಯಾಷನೇಟ್ ಆಗಿ ಬಾಡಿ ಬಿಲ್ಡಿಂಗ್ ಬಗ್ಗೆ ಅವರು ಈ ಥರ ಪ್ಯಾಷನೇಟ್ ಆಗಿರೋದ್ರಿಂದ ಈ ಥರ ಒಳ್ಳೆ ಶೋನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸೊ ನನ್ನ ಫಸ್ಟ್ ಬಾಡಿ ಬಿಲ್ಡಿಂಗ್ ಡೆಬ್ಯೂನ ನಾನು ಕೂರ್ಗಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ಸೊ ಗೋಣಿಕೊಪ್ಪಲಲ್ಲಿ ಇದೇ ಫಸ್ಟ್ ಟೈಮ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ರಫೀಕ್ ಸರ್ ಥರದವರು ಈ ಥರ ಬಾಡಿ ಬಿಲ್ಡಿಂಗ್ ಶೋಸ್ನ ಆರ್ಗನೈಸ್ ಮಾಡೋದ್ರಿಂದ ಮತ್ತು ಒಳ್ಳೆ ಕ್ಯಾಶ್ ಪ್ರೈಸ್ ಮತ್ತು ನೀವೇ ಟ್ರೋಫೀಸ್ ನೋಡ್ಬೋದು, ಫೈವ್ ಫೀಟ್ ಹೈಟ್ ಇರೋ ಟ್ರೋಫಿ ಇದೆ. ಈ ಥರ ಟ್ರೋಫೀಸ್ ಎಲ್ಲ ನೋಡಿದಾಗ ನಮಗೆ ಬಾಡಿ ಬಿಲ್ಡಿಂಗಲ್ಲಿ ಇರೋರಿಗೆ ಇದೇ ಒಂಥರ ಖುಷಿ. ಪ್ರೈಸ್ ಮನಿ ಸಿಗೋದಕ್ಕಿಂತ ಆ ಟ್ರೋಫೀಸೇ ತುಂಬ ಖುಷಿ. ಸೊ ಈ ಥರ ಶೋಸ್ನ ಆರ್ಗನೈಸ್ ಮಾಡ್ತಿರೋದ್ರಿಂದ ನಾನು ಬ್ಯಾಂಗ್ಳೂರಿಂದ ಕಂಪ್ಲೀಟ್ ಮಾಡೋದಕ್ಕೆ ಬಂದಿದ್ದೀನಿ.
ಇವತ್ತು ನಮ್ಮ ಜೊತೆ ಫಿಟ್ನೆಸ್ ಮಂತ್ರ ರಫೀಕ್ ಅವರಿದ್ದಾರೆ. ಅವ್ರ ಈ ಕಾರ್ಯಕ್ರಮ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಾವು ಎರಡನೇ ಬಾರಿ ಪ್ರೋಗ್ರಾಮನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ನಮ್ಮ ಜಗದೀಶ್ ಸರು ಮತ್ತು ರಫಿ ಸರು ಎಲ್ಲರೂ ಬಂದಿದ್ದಾರೆ. ನಮ್ಮ ಈವೆಂಟ್ನ ಸಕ್ಸಸ್ಫುಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಮ್ ಎಲ್ ಎ ಶಾಸಕ ಪೊನ್ನಣ್ಣ ಸರ್ ಅವರು ಈ ಆಶೀರ್ವಾದದಿಂದ ನಾವು ಈ ಪ್ರೋಗ್ರಾಮನ್ನು ನಾವು ಇದು ಮಾಡಿದ್ದೀವಿ.
ಮತ್ತು ಮೊಹಮ್ಮದ್ ರಫೀಕ್ ಅವರಿದ್ದಾರೆ. ಅವ್ರು ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೊಹಮ್ಮದ್ ರಫಿ ಮಾತಾಡ್ತಾ ಇದ್ದೀನಿ. ಇವತ್ತು ನೀವು ನೋಡಿರ್ಬೋದು, ಕೂರ್ಗಲ್ಲಿ ಈ ಥರ ಬಾಡಿ ಬಿಲ್ಡರ್ಗಳು ತುಂಬ ಅಪರೂಪ ನೋಡೋಂಥ ಅವಕಾಶ. ಈಗ ನಮ್ಮ ಜಗದೀಶ್ ಅವರು ಇಂಟರ್ನ್ಯಾಷನಲ್ ಅಥ್ಲೇಟು, ತುಂಬ ಹೆಸರಾಂತಹ ಬಾಡಿ ಬಿಲ್ಡರ್. ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ಯೂಟ್ಯೂಬಲ್ಲಿ ನೋಡ್ಬೋದು, ಶ್ರೆಡೆಡ್ ಜಗದೀಶ್ ಅಂತೇಳಿ ಒಳ್ಳೆ ಅಚೀವ್ಮೆಂಟ್ಸ್ ಮಾಡಿದ್ದಾರೆ. ಇವತ್ತು ನಮ್ಮ ಈ ಕಾಂಪಿಟೇಷನ್ನ ಇವರು ಪಾರ್ಟಿಸಿಪೇಟ್ I mean participate ಮಾಡಕ್ಕೆ ಬಂದವ್ರೆ, ನಮ್ಗೆ ತುಂಬ ಖುಷಿ ಆಗುತ್ತೆ. ಜಗದೀಶ್ ಅವರು ಒಂದೇ ಒಂದು ನಿಮ್ಮ ಸಿಂಪಲ್ ಒಂದು ಪೋಸ್ ಕೊಡಿ ಸಾಕು, ಒಂದು ಶೋಲ್ಡರ್ ಪೋಸ್ ಕೊಡಿ, ಹೇಗೆ ಜನಗಳಿಗೆ ಇಲ್ಲಿ ಕೊಡಗೋರ್ಗೆ ಗೊತ್ತಾಗ್ಲಿ ಅಂತೇಳಿ. ನೋಡ್ಬೋದು, ಕೊಡಗಿಗೆ ಇದು ಒಂಥರ ಸ್ಪೆಷಲ್ ಗಿಫ್ಟ್ ಅನ್ಕೊಳ್ಳಿ ನೀವು ಕೊಡಗೋರ್ಗೆ ನಮ್ಮ ಜಗದೀಶ್ ಅವ್ರ ಕಡೆಯಿಂದ. ನನ್ನ ಆಸೆ ಏನಂದ್ರೆ ಇವತ್ತಿನ ಈ ಐದು ಅಡಿ ಇರೋಂತಹ ಟ್ರೋಫಿನ ನಮ್ಮ ಜಗದೀಶ್ ಅವ್ರು ತಗೊಂಡೋಗ್ತಾರೆ ಅನ್ಕೊಂಡೇ ಇದ್ದೀನಿ. ದಯವಿಟ್ಟು ಅವರೇ ತಗೊಂಡೋಗ್ಬೇಕು ಇದನ್ನ. ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ ಜಗದೀಶ್ ಜಗದೀಶ್ ಅವ್ರಿಗೆ. ಆಮೇಲೆ ಬಂದಿರೋಂಥ ಎಲ್ಲ ಅಥ್ಲೆಟ್ಸ್ಗಳಿಗೆ ಆಲ್ the best. ವಿನ್ನಿಂಗ್ಕಿಂತ ನೀವು ಇಲ್ಲಿ ಬಂದು ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಲ್ಲ, ಹಾರ್ಟ್ಲಿ thanks ಎಲ್ಲ ಪಾರ್ಟಿಸಿಪೆಂಟ್ಗಳಿಗೆ. ಆಮೇಲೆ ಬರೋಂತಹ ಎಲ್ಲ ವ್ಯೂವರ್ಸ್ಗಳಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲರಿಗೂ ನಲ್ಲಾಮೆ. ನಾನು ಕೊಣಿಯಂಡ ಕಾವ್ಯ ಸಂಜು. This is second time ನಂಗಡ ಊರ್ಲು ಇದರ ಫಿಟ್ನೆಸ್ ಮಂತ್ರದಿಂದ ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ ಮಾಡ್ಯಾನುಂಡು. This is second year. Last year it was a super success. All the body builders ಎಲ್ಲ ಕಡೆಯಿಂದ ಬಂದು ನಂಗಡಿ ಪ್ರೋಗ್ರಾಮ್ನ ಬಾರಿ ಚೇ ಸಕ್ಸಸ್ ಮಾಡಿತಾತು. ಅಂದ್ರೆ ಈ ಸೆಕೆಂಡ್ ಇಯರ್ ವಿಶೇಷತೆ ಎಂತ ಅಂಚೆಂಗೆ ವಿಮೆನ್ ಸೆಕ್ಷನ್ ಬೆಚಿತ್ತು. Women category is one of the motivating factor to all the ladies all over the state. ಎಲ್ಲ ಸ್ಟೇಟಿಂದ ನಮ್ಮ ಊರಿಗೆ ಬರ್ತಾ ಇದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ಹಾಗೂ ಒಂದು ಮಹಿಳಾ ಸಬಲೀಕರಣ ಅಂತ ಹೇಳೋದಕ್ಕೆ ಒಂದು ಒಳ್ಳೆಯ ಮಹತ್ವಪೂರ್ವಕದಾಯಕ ಇದು. ಯಾಕಂದ್ರೆ ಯಾರಾದ್ರೂ ಒಂದು ಸ್ಟೇಜ್ ಹತ್ತಬೇಕು ಅಂದ್ರೂ you need a confidence. See, we I won, ನಾನು ಗೆದ್ದಿದ್ದು ಬ್ಯೂಟಿ ಪೇಜೆಂಟಲ್ಲಿ Missus India World. But here it is happening, the body uh, body building competition, competition which really needs that confidence to be on the stage and put yourself and show what it is. So I wish all the bodybuilders, women and men category, all the very best for you all, and God bless you all. And a hearty welcome to everyone to the Scotland of Coorg. Thank you.
Aslam Aslam ಅಂತ ನಾನು ಫಸ್ಟು ಬಾಡಿ ಬಿಲ್ಡರು. ಅದರಿಂದನೇ ನನಗೆ ಆ, ಅದು ನನಗೆ ಫಿಲಮ್ ಆ್ಯಕ್ಟರ್ ಆಗಿ ಚೇಂಜ್ ಆಗೋಕ್ಕೆ ಕಾರಣ ಫಸ್ಟು ಬಾಡಿ ಬಿಲ್ಡಿಂಗು. ಇದು ಫಸ್ಟ್ ಟೈಮ್ ನಮ್ಮ ರಫೀಕ್ ಮ- ರಫೀಕ್ ಕಮ್ ರಫೀಕ್ ಆ, ರಫಿ ಸ್ಕ್ವೇರ್ ಅಂದರೆ ಏನದು, ಬ್ರದರ್ ಫ್ರಮ್ ಅನದರ್ ಮದರ್ ಅಂತ. ಇಬ್ಬರು ತುಂಬಾ ಫಸ್ಟ್ ಗ್ರ್ಯಾಂಡ್ ಸಕ್ಸಸ್ ಮಾಡಿದ್ರು. ಇದು ಸೆಕೆಂಡ್ ಟೈಮ್ ಅನ್ಕೊತೀನಿ, ಸೆಕೆಂಡ್ ಟೈಮು ಕಾಂಪಿಟೇಷನ್ ಆರ್ಗನೈಸ್ ಮಾಡ್ತಾ ಇರೋದು. ಇಷ್ಟು ಈ ಕಪ್ ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು ನನಗೆ. ಫಸ್ಟ್ ಬಂದಿದೆ, ನಾನು ಅದೇ ಹೇಳಿದೆ, ಕಪ್ಪು ಎಕ್ಸಲೆಂಟು, ಬೇರೆ ಲೆವೆಲು. ಕಪ್ಪು ತಗೊಂಡೋಗೋರಿಗೆ ಒಳ್ಳೆ ಹೇಳ್ಬೇಕಂದ್ರೆ ಬಂಪ್ ಬಂಪರ್ ಬಂಪರ್ ಡ್ರಾ ಅನ್ಕೊಬೋದು. ತುಂಬಾ ಖುಷಿ ಆಯಿತು ಬಂದು ಈ ನೋ ಈ ಅರೇಂಜ್ಮೆಂಟ್ ನೋಡಿ. ಅರೇಂಜ್ಮೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಕಾಂಪಿಟೇಷನ್ನು ಗ್ರ್ಯಾಂಡ್ ಸಕ್ಸಸ್ ಆಗಲಿ ಅಂತೇಳಿ ನಾನು ಎಲ್ರಿಗೂ, ಎಲ್ಲ ಬರೋ ಅಥ್ಲೆಟ್ಸ್ಗೆ ಮತ್ತು ನಮ್ಮ ವುಮನ್ ಅಥ್ಲೆಟ್ಸ್ಗೆ, ಬಾಡಿ ಬಿಲ್ಡರ್ಸ್ಗೆ ರಫೀಕ್ ಸರ್ ಕಡೆಯಿಂದ ಮತ್ತು ಇನ್ನೊಂದು ರಫೀಕ್ ಸರ್ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ಎಲ್ರಿಗೂ all the best, all the very best. ಎಲ್ಲರೂ ಚೆನ್ನಾಗಿ ಮಾಡಿ, ಎಲ್ಲರೂ ಟ್ರೋಫಿ ಮತ್ತು ಇದು ಸರ್ಟಿಫಿಕೇಟು ಮನೆಗೆ ತೊಗೊಂಡೋಗ್ಲಿ ಅಂತೇಳಿ ಕೇಳ್ಕೊತೀನಿ. All the best.
Gajanana Girijanandana Niranjana Gauri Nandana Gajanana Girijanandana Niranjana Parvati Nandana Shubhanana Parvati Nandana Shubhanana Gajanana Shubhanana Gajanana Shubhanana ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಗೌರಿ ನಂದನ ಗಜಾನನ ಗಿರಿಜ ಅನಂದನ ನಿರಂಜನ ಷಣ್ಮುಖ ಸೋದರ ಗಜಾನನ ಷಣ್ಮುಖ ಸೋದರ ಗಜಾನನ ಗಜಾನನ ಶುಭಾನನ ಗಜಾನನ ಶುಭಾನನ ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ ಗೌರೀ ನಂದನ ಗಜಾನನ ಗಿರಿಜಾನಂದನ ನಿರಂಜನ ಗಿರಿಜಾನಂದನ ನಿರಂಜನ ಗಿರಿಜಾನಂದನ ನಿರಂಜನ.
ಎಲ್ಲರಿಗೂ ನಮಸ್ಕಾರ. ಪಿಟ್ನೆಸ್ ಮಂತ್ರ ಗೋಣಿಕೊಪ್ಪ ಮತ್ತು ಕರ್ನಾಟಕ ರಾಜ್ಯ ಅಮೆಚೂರ್ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಅವರ ಸಂಯುಕ್ತಾಶ್ರಯದಲ್ಲಿ ಎರಡನೇ ವರ್ಷದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯನ್ನು ಇವತ್ತು ಈ ವೇದಿಕೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ ಮತ್ತು ಕ್ರೀಡಾಪಟುಗಳೇ, ಕೊಡಗು ಹಾಕಿಗೆ ಹೆಸರಾದಂಥ ನಾಡು. ಈ ನಾಡಿನಲ್ಲಿ ದೇಹದಾರ್ಢ್ಯ ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಾ ಇರೋದು ಇದೆರಡನೇ ವರ್ಷ. ನಿಮಗೆ ಗೊತ್ತಿದೆ ನಮ್ಮೆಲ್ಲರ ದೇಹ ಎಷ್ಟು ಮುಖ್ಯ ಅಂತೇಳಿ. ಈ ದೇಹಕ್ಕಾಗಿ ಕಸರತ್ತು ಮಾಡುವಂಥ ಸಮಯದಲ್ಲಿ ನಾವಿದ್ದೇವೆ ಇವತ್ತು. ಅದು ಒಂದು ಫಿಟ್ನೆಸ್ಗೋಸ್ಕರ, ಇನ್ನೊಂದು ಸ್ಪರ್ಧೆಗೋಸ್ಕರ. ಕೊಡಗಿನ ಹಲವು ಯುವಕರು ಇವತ್ತು ಬಾಡಿ ಬಿಲ್ಡಿಂಗ್ ಅನ್ನ ಒಂದು ಸ್ಪೋರ್ಟ್ ಆಗಿ ತೆಗೆದುಕೊಂಡು ಸಾಕಷ್ಟು ಸಾಧನೆಯನ್ನು ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಈ ಕಾರ್ಯಕ್ರಮದ ಮಹತ್ವ ಮಹತ್ವದ ವಿಶ್ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಬಾರಿ ಮೊದಲ ಬಾರಿ ಮಹಿಳೆಯರಿಗೆ ಒಂದು ಅವಕಾಶವನ್ನು ನೀಡಿಕೊಟ್ಟಿರುವಂಥದ್ದು. ಎಲ್ಲದರಲ್ಲೂ ಬಹಳಷ್ಟು ಕಡೆಗಳಲ್ಲಿ ದೇಹದಾರ್ಢ್ಯ ಸ್ಪರ್ಧೆ ಮಾಡಿದಾಗ ಬರೀ ಯುವಕರಿಗಷ್ಟೇ ಅಥವಾ ಪುರುಷರಿಗಷ್ಟೇ ಅವಕಾಶ ಕೊಡೋ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಸ್ನೇಹಿತರು ಒಡಗೂಡಿ ಒಂದು ಮಹಿಳೆಯರಿಗೂ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಿ ಮಿಸ್ಟರ್ ಕಾಫಿ ನಾಡು ಅಂತೂ ಅದರಲ್ಲೂ ಒಂದು ಕಾಫಿ ಫ್ಲೇವರನ್ನು ಇಟ್ಟು ಈ ದೇಹದಾರ್ಢ್ಯ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೀರಿ. ಇದು ಒಂದು ಸ್ಫೂರ್ತಿದಾಯಕ ಕಾರ್ಯಕ್ರಮ ಆಗಬೇಕು ಯುವಕರಿಗೆ ಅಥವಾ ಇಂದಿನ ಯುವಕರಿಗೆ. ಮುಂದಿನ ದಿನಗಳಲ್ಲಿ ಅದನ್ನು ಒಂದು ಕ್ರೀಡೆಯಾಗಿ ಅಳವಡಿಸಿಕೊಳ್ಳುವಂಥ ಒಂದು ಸ್ಫೂರ್ತಿದಾಯಕ ಕಾರ್ಯಕ್ರಮ ಆಗಿ ಮುಂದೆ ಬರಲಿ. ಮುಂದಿನ ವರ್ಷಗಳಲ್ಲೂ ಸಹ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಿ ಅಂತೇಳಿ ಎಲ್ಲ ಆಯೋಜಕರಿಗೆ ಶುಭ ಕೋರ್ತಾ, ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಕೋರ್ತಾ, ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.
ಕಾರ್ಯಕ್ರಮದ ಬಗ್ಗೆಯಾಗಿ ಎರಡು ಮಾತುಗಳನ್ನು ಇಚ್ಛಿಸುತ್ತೇನೆ. ಆದರೆ ಈ ದಿವಸಕ್ಕೆ ಶುಭವನ್ನು ಕೋರುತ್ತಾ ನಾನು ಎರಡು ಮಾತಾಡ್ತೇನೆ. ನಮ್ಮ ಕಾವೇರಣ್ಣಯ್ಯ ಇಕ್ಕುತ್ತಪ್ಪನ ನೆನೆಸಿ ನಾನು ಎರಡು ಮಾತಾಡಲು ಇಚ್ಛಿಸುತ್ತೇನೆ. ಆದರೆ ಈ ಕಾರ್ಯಕ್ರಮ ನಿಜವಾಗಿಯೂ ನನಗೂ ಗೊತ್ತಿರಲಿಲ್ಲ. ಇವರು ಈ ಸಂಘದವರು ಬಂದು ಹೇಳುವಾಗಲೇ ನನಗಿಂಥದೊಂದು ಕಾರ್ಯಕ್ರಮ ಇದೆ ಅಂತ ಹೇಳುವಂಥದ್ದು ಗೊತ್ತಾಗಿದ್ದು. ಆದರೆ ಎಷ್ಟೋ ಜನರಿಗೆ ಇದರಲ್ಲಿ ತಿಳ್ಕೊಳ್ಳುವಂಥ ಅಭಿರುಚಿ ಇರುತ್ತೆ.
ಅದು ಮೊದಲು ಇದನ್ನು ಪ್ರಾರಂಭಿಸಿದರೆಲ್ಲ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆಂದರೆ ಇಂಥ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆವಾರು ಮತ್ತು ಬೇರೆ ಜಿಲ್ಲೆವಾರು ಇಟ್ಟಿದ್ದಾರೆ. ಅದಕ್ಕೆ ನಾನು ನಿಜವಾಗಿಯೂ ಧನ್ಯವನ್ನು ಹೇಳ್ತಾ ಇದ್ದೇನೆ. ಆದರೆ ಇಂಥ ಕಾರ್ಯಕ್ರಮವನ್ನು ಮುಂದೆ ನಡೆಸುವವರು ಅದಕ್ಕೆ ಸಹಕಾರ ಸೇರಿ ಸೇರಿ.
ಕೈಬುಲಿರ ಪಾರ್ವತಿ ಬೋಪಯ್ಯ, ನಾವು ಪಾರು ಪ್ರೀತಿಯಿಂದ ಪಾರು ಅಂತ ಕರಿತೀನಿ. She is one of the motivator ನಮಗೆ ಆ್ಯಕ್ಚುಲಿ ಗೋಣಿಕೊಪ್ಪದಲ್ಲಿ. She is one ಸಮಾಜ ಸೇವಕರು ಹಾಗೂ ಯಾರಿಗೂ ಹೋದವರಿಗೆ ಕೈಲಾಗಲ್ಲ ಅಂತ ಹೇಳಿ ಕಳಿಸಲ್ಲ. ಇವತ್ತು ನಮ್ಮ ಈ ಕಾರ್ಯಕ್ರಮ ಆಗಬೇಕು ಅಂದರೆ I think one of the main backbone ನಮಗೆ ಪಾರ್ವತಿ ಅವ್ಯ. We are always thankful to you. Thank you so much. ನಿಮ್ಮೆಲ್ಲ ಜೋರಾದ ಚಪ್ಪಾಳೆ. ಈ ಏಜಲ್ಲಿ ಅವರಿಗೆ ಆ ಸ್ಫೂರ್ತಿ ಬಂದಿದೆ ಅಂದರೆ ಇನ್ನು ನಾವು ಆ ಏಜ್ ತಲುಪೋಗಿರೋ ಹೇಗಿರ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಹಾಗೆ ಸ್ಟೇಜಲ್ಲಿರುವ ಎಲ್ಲ ದಾನಿಗಳು, ಕಡೆಮಾಡ ಕನಸುವಣ್ಣ, ದರ್ಶನಣ್ಣ, D S P Mahesh sir, Umesh ಹಾಗೂ ಮಧುವಣ್ಣ, ವೆಂಕ್ I forgot the name, all this people has helped us. ಎಲ್ಲರೂ ನಮ್ಗೆ ತುಂಬ ಸಹಾಯ ಮಾಡಿದ್ದಕ್ಕೆ ನಮ್ಮ ಈ ಕಾರ್ಯಕ್ರಮ ಇವತ್ತು ಸಕ್ಸಸ್ಫುಲ್ ಆಗ್ತಾ ಇದೆ. ಎಲ್ಲರಿಗೂ ನಮ್ಮ ಧನ್ಯವಾದ ಹೇಳ್ತಾ ಇದ್ದೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.